ಸಹೃದಯ ಕಲಾಭಿಮಾನಿಗಳೇ ಹಾಗೂ ಶ್ರೀದೇವಿಯ ಸದ್ಭಕ್ತರೇ, ಕಥೆಯ ತನ್ಮಧ್ಯದಲ್ಲಿ ರಸಭಂಗವನ್ನುಂಟು ಮಾಡಿದ್ದಕ್ಕಾಗಿ ಮೊದಲಾಗಿ ನಿಮ್ಮಲ್ಲಿ ನಾನು ಶಿರವಾಗಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಇಂದು ಈ ಪುಣ್ಯಭೂಮಿಯಲ್ಲಿ ನಮ್ಮ ಮೇಳವಾಗಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಹಾಲಾಡಿ ಈ ನಮ್ಮ ಮೇಳವನ್ನು ಇಲ್ಲಿ ತನಕ ಕರೆಸುವುದರ ಮೂಲಕವಾಗಿ ಒಂದು ದಿವಸದ ಬೆಳಕಿನ ಸೇವೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಇಂದಿನ ಸೇವಾಕರ್ತರಿಗೆ ಧನ್ಯವಾದವನ್ನು ಹೇಳಬೇಕಾದದ್ದು ನಮ್ಮ ಮಂಡಳಿಯ ಆದ್ಯ ಕರ್ತವ್ಯ. ಇಂದಿನ ಸೇವಾಕರ್ತರು ಬೀದಿವೀರ ದೇವರ ಉತ್ಸವದ ಪ್ರಯುಕ್ತವಾಗಿ ಯುಗಾದಿ ಹಬ್ಬದಂದು ಈ ಆ ವರ್ಷದ ಪುಣ್ಯಭೂಮಿಯಲ್ಲಿ ದೇಗುಲದ ಮುಂಭಾಗದಲ್ಲಿ ನಮ್ಮ ಹಾಲಾಡಿ ಮೇಳದ ದುರ್ಗಾ ಪರಮೇಶ್ವರಿ ಹಾಗೂ ಮರಳು ಚಿಕ್ಕಮ್ಮನವರ ಸೇವಾ ಯಕ್ಷಗಾನ ಪ್ರದರ್ಶನವಾಗಿ ದೇಗುಲದ ಮುಂಭಾಗದಲ್ಲಿ ನಾವು ಆಡಿ ತೋರಿಸುತ್ತಾ ಇದ್ದೇವೆ. ಯಾವ ಸಂಕಲ್ಪದೊಂದಿಗೆ ಶ್ರೀ ದೇವರ ಸೇವೆಯನ್ನು ಮಾಡುವಲ್ಲಿ ತಾವು ಸಂಕಲ್ಪಿಸಿದ್ದೀರೋ ನಿಮ್ಮ ಮನದ ಸಂಕಲ್ಪಗಳೆಲ್ಲ ಈಡೇರಲಿ. ನಿಮ್ಮ ಬದುಕಿನ ಎಲ್ಲ ಇಷ್ಟಾರ್ಥಗಳು ಆ ಭಗವಂತ ಮುಂದಿನ ದಿವಸ ಸದಾಕಾಲ ಯಶಸ್ವಿಯಾಗಿ ನಡೆಯುವಂತೆ ಅನುಗ್ರಹಿಸಲಿ. ಮಾತ್ರವಲ್ಲದೆ ಈ ಊರಿನ ಗ್ರಾಮಸ್ಥರ ಮನೆಯಲ್ಲಿ ಸದಾಕಾಲ ಸೌಭಾಗ್ಯ ಲಕ್ಷ್ಮಿಯರು ನಲಿದಾಡಲಿ. ಮಾತ್ರವಲ್ಲದೆ ನಿಮಗೂ ಹಾಗೂ ನಿಮ್ಮ ನಂಬಿದಂಥ ಕುಟುಂಬಸ್ಥರಿಗೂ ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯವನ್ನ ಆ ಭಗವಂತ ಕರುಣಿಸಲಿ ಎನ್ನುವ ಹಾಗೆ ಶ್ರೀ ದೇವರಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕು ಅಂತಾದರೆ ಒಂದು ಕೈಗಳಿಂದ ಸಾಧ್ಯವಾಗುವುದಿಲ್ಲ, ಒಂದು ಮನಸ್ಸಿನಿಂದಲೂ ಸಾಧ್ಯವಾಗುವುದಿಲ್ಲ. ಹತ್ತಾರು ಕೈಗಳು ಸೇರಬೇಕು, ಹತ್ತಾರು ಮನಸ್ಸುಗಳು ಒಮ್ಮತದಿಂದ ಕೂಡಿಕೊಂಡಂಥ ಕಾಲಕ್ಕೆ ಆ ಕಾರ್ಯಕ್ರಮ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಇವತ್ತಿನ ದಿವಸ ಈ ದೇವತಾ ಕಾರ್ಯದಲ್ಲಿ ಯಾರೆಲ್ಲ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರೋ, ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತಹ ಊರ ಪರ ಊರ ಗ್ರಾಮಸ್ಥರಿಗೂ ನಮ್ಮ ಅಧಿಷ್ಠಾತ್ರ ದೇವತೆಯಾದ ಶ್ರೀ ದುರ್ಗಾ ಪರಮೇಶ್ವರಿ ಮರಳು ಚಿಕ್ಕಮ್ಮನವರು ಸಕಲ ಸೌಭಾಗ್ಯವನ್ನು ಕೊಟ್ಟು ನಿಮ್ಮನ್ನು ರಕ್ಷಿಸಲಿ ಎನ್ನುವ ಹಾಗೆ ಕೇಳಿಕೊಳ್ಳುವ ಜೊತೆಯಲ್ಲಿ ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನ ಕೋರುವುದರ ಜೊತೆಯಲ್ಲಿ ಆ ಭಗವಂತ ನಿಮ್ಮ ಮುಂದಿನ ಬದುಕು ಸುಗಮವಾಗಿ ಸಾಗಲಿ. ಭಗವಂತನ ಅನುಗ್ರಹದಿಂದ ನೀವು ಹಮ್ಮಿಕೊಂಡಂಥ ಪ್ರತಿಯೊಂದು ಕಾರ್ಯಕ್ರಮವು ಸದಾಕಾಲ ಯಶಸ್ಸನ್ನು ಕಾಣಲಿ ಎನ್ನುವ ಹಾಗೆ ಶ್ರೀ ದೇವರ ದೇವರಲ್ಲಿ ಶಿರಭಾಗಿ ಬೇಡಿಕೊಳ್ತಾ ಇದ್ದೇವೆ. ನಾಳೆಯ ದಿವಸ ನಮ್ಮ ಮೇಳದ ಕಾರ್ಯಕ್ರಮ ದಾಂಡೇಲಿಯ ಸಮೀಪದಲ್ಲಿ ಗುಂದ ಎನ್ನುವಲ್ಲಿ ನಮ್ಮ ಇದೇ ಪ್ರಸಂಗವನ್ನ ಆಡಿ ತೋರಿಸುತ್ತಾ ಇದ್ದೇವೆ. ಆತ್ಮೀಯ ಯಕ್ಷಾಭಿಮಾನಿಗಳೇ, ನಮ್ಮ ಮೇಳದ ಅಧಿಷ್ಠಾತ್ರ ದೇವತೆಯಾದಂಥ ಶ್ರೀ ದುರ್ಗಾ ಪರಮೇಶ್ವರಿ ಹಾಗೂ ಮರಳು ಚಿಕ್ಕಮ್ಮನವರ ಬಗ್ಗೆ ನಾವು ನಿಮ್ಮ ಮುಂದೆ ದೇವಿಯ ಮಹಿಮೆಯನ್ನ ಸ್ವಲ್ಪ ಮಟ್ಟಿಗಾದರೂ ಹೇಳಲೇಬೇಕಂತ ಅಗತ್ಯತೆ ನಮಗಿದೆ. ನಂಬಿದವರಿಗೆ ಇಂಬನ್ನು ನೀಡುವಂತಹ ಸಾಂಬ ಸದಾಶಿವನ ಸತಿಯಾದಂತಹ ಶ್ರೀ ದುರ್ಗಾ ಪರಮೇಶ್ವರಿ ನೆಲೆಸಿರುವುದು, ಮರಳು ಚುಕ್ಕಮ್ಮನವರು ನೆಲೆಸಿರುವುದು ಹಾಲಾಡಿಯ ವಾರಾಹಿ ದಳದಲ್ಲಿ. ಕಾರಣಿಕ ಸ್ಥಳವೂ ಹೌದು, ಕಾರಣಿಕ ದೇವರು ಹೌದು.
ನಿಮ್ಮ ಬದುಕಿನಲ್ಲಿ ಎಂಥ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹ ಅದನ್ನ ಕ್ಷಿಪ್ರಗತಿಯಲ್ಲಿ ಈಡೇರಿಸುವಂತಹ, ನಿವಾರಿಸುವಂತಹ ತಾಯಿ ಯಾರು ಕೇಳಿದ್ರೆ ದುರ್ಗಾ ಪರಮೇಶ್ವರಿ ಹಾಗೂ ಮರಳು ಚಿಕ್ಕಮ್ಮನವರು. ಮಾಟ ಕೃತ್ರಿಮಾದ ದೋಷ ಇರಬಹುದು, ಆಸ್ತಿ ವಿವಾದ ಇರಬಹುದು, ಸಂತಾನ ವೃದ್ಧಿಗಿರ್ಬೋದು, ಸಂಪತ್ತು ವೃದ್ಧಿಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ತಲೆದೋರಿದ ಕಾಲಕ್ಕೆ ಆ ತಾಯಿ ಮರಳು ಚಿಕ್ಕಮ್ಮನವರನ್ನ ಮನಸಾರೆ ಧ್ಯಾನಿಸಿ ಸಂಕ್ಷಿಪ್ತವಂತ ಹರಕೆಯನ್ನು ತಾವು ಕೈಗೊಳ್ಳುತ್ತೀರಿ ಅಂತಾದರೆ ನಿಮ್ಮ ಬದುಕಿನ ಎಲ್ಲ ಇಷ್ಟಾರ್ಥಗಳು ಈಡೇರುವ ಮೂಲಕವಾಗಿ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂತಹ ಇಷ್ಟಪ್ರದಾಯಕಿಯಾಗಿದ್ದಾಳೆ ದುರ್ಗಾ ಪರಮೇಶ್ವರಿ ಹಾಗೂ ಮರಳು ಚಿಕ್ಕಮ್ಮನವರು. ಆ ತಾಯಿಯ ಸಂಪೂರ್ಣ ಅನುಗ್ರಹಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕೆನ್ನುವ ಹಾಗೆ ಕೇಳಿಕೊಳ್ಳುವ ಜೊತೆಯಲ್ಲಿ ನಮ್ಮ ಮೇಳದ ಯಜಮಾನರಾಗಿರುವಂತಹ ವೈ ಕರುಣಾಕರ್ ಶೆಟ್ಟರ ಇನ್ನೆರಡು ಮೇಳಗಳು, ಶ್ರೀ ಕ್ಷೇತ್ರ ಪೆರ್ಡೂರು ಮೇಳ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಸಿಗಂದೂರು. ಈ ಮೇಳದ ಕಾರ್ಯಕ್ರಮಗಳು ತಮಗೆಲ್ಲಿಯಾದರೂ ಬೇಕಿದ್ದಲ್ಲಿ ಮೇಳದ ಚೌಕಿಯಲ್ಲಿ ಮ್ಯಾನೇಜರ್ ಇದ್ದಾರೆ, ಅವರನ್ನು ಸಂಪರ್ಕಿಸಿ ದಿನಾಂಕವನ್ನು ನಿಗದಿಪಡಿಸಿಕೊಳ್ಳಬೇಕು. ಜೊತೆಯಲ್ಲಿ ನಮ್ಮ ಮೇಳದ ಕಾರ್ಯಕ್ರಮಗಳು ನಿಮಗೆಲ್ಲಿಯಾದರೂ ಬೇಕಿದ್ದಲ್ಲಿ ಮೇಳದ ಚೌಕಿಯಲ್ಲಿ ಮ್ಯಾನೇಜರ್ ಇದ್ದಾರೆ, ಅವರನ್ನು ಸಂಪರ್ಕಿಸಿ ದಿನಾಂಕವನ್ನು ನಿಗದಿಪಡಿಸಿಕೊಳ್ಳಬೇಕು ಎನ್ನುವ ಹಾಗೆ ಕೇಳಿಕೊಳ್ಳುವ ಜೊತೆಯಲ್ಲಿ ವಿಶೇಷ ಎಂದರೆ ನಮ್ಮ ಹಾಲಾಡಿ ಮೇಳ ಉತ್ತರ ಕನ್ನಡ ಜಿಲ್ಲೆಗೆ ಪದಾರ್ಪಣೆ ಮಾಡುತ್ತಾ ಇರುವುದು ಇದು ಪ್ರ ಪ್ರಥಮ, ಇದು ನಮ್ಮ ಪಾಲಿನ ಹೆಮ್ಮೆಯ ಸಂಗತಿ. ಸಂತೋಷ ಏನು ಕೇಳಿದ್ರೆ, ನಾವು ಈ ಪರಿಸರಕ್ಕೆ ಬರುವುದು ಹೊಸತಲ್ಲ, ಆದರೆ ನಮ್ಮ ಮೇಳ ಮಾತ್ರ ಈ ಪರಿಸರಕ್ಕೆ ಬರುವುದು ಹೊಸತು. ನಾವು ಪೆರ್ಡೂರು ಮೇಳದಲ್ಲಿದ್ದಂಥ ಕಾಲದಲ್ಲಿ ಈ ಪರಿಸರದಲ್ಲಿ ಪ್ರತಿ ವರ್ಷವೂ ಯಕ್ಷಗಾನ ಪ್ರದರ್ಶನ ಮಾಡುವ ಮೂಲಕವಾಗಿ ಜನರ ಪ್ರೀತಿಯನ್ನು ಗಳಿಸಿದ್ದೇವೆ. ನಿಮ್ಮ ಪ್ರೀತಿ ಎನ್ನುವುದು ಕೇವಲ ಇಲ್ಲಿಗೆ ಸೀಮಿತಗೊಳ್ಳದೆ ಪ್ರತಿ ವರ್ಷವೂ ನಮ್ಮ ಮೇಳವನ್ನ ಈ ಪುಣ್ಯಭೂಮಿಗೆ ಕರೆಸಿ ಒಂದು ದಿವಸದ ಯಕ್ಷಗಾನ ಸೇವೆಗೆ ಅವಕಾಶವನ್ನ ಕೊಡುವಂತೆ ಅನುಗ್ರಹಿಸುವಂತೆ ಆ ಭಗವಂತ ನಿಮಗೆ ಆ ಶಕ್ತಿ ಸಾಮರ್ಥ್ಯವನ್ನ ಕೊಡಲಿ. ಮಾತ್ರವಲ್ಲದೆ ನಿಮ್ಮೆಲ್ಲರಲ್ಲಿಯೂ ಸದಾಕಾಲ ಒಮ್ಮತದ ಬದುಕೆನ್ನುವುದು ಭಗವಂತನ ಅನುಗ್ರಹದಿಂದ ಮುಂದೆ ಹೀಗೆ ಸಾಗಲಿ ಎನ್ನುವ ಹಾಗೆ ಕೇಳಿಕೊಳ್ಳುವ ಜೊತೆಯಲ್ಲಿ ನಮ್ಮ ಮೇಳದ ಪ್ರಧಾನ ಸ್ತ್ರೀ ವೇಷಧಾರಿಯಾಗಿರುವಂತಹ ವಿಜಯ್ ಗಾಣಿಗ ಬೀಜಮಕ್ಕಿ ಇವರು ಈಗ ತಾನೇ ಸನ್ಮಾನಿತರಾದವರಿದ್ದಾರೆ. ಅವರು ಯಕ್ಷಗಾನ ರಂಗದ ತನ್ನ ಬದುಕಿನ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆಯನ್ನ ಹಮ್ಮಿಕೊಂಡವರಿದ್ದಾರೆ. ಆ ಕಾರ್ಯಕ್ರಮ ಎನ್ನುವುದು ದಿನಾಂಕ ಮೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಮ್ಮ ಹಾಲಾಡಿಯ ಜಿ ಶಂಕರ್ ಓಪನ್ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ. ಒಬ್ಬ ಕಲಾವಿದ ಮಾಡುವಂತಹ ಕಾರ್ಯಕ್ರಮಕ್ಕೆ ದೂರವಾದರೂ ತೊಂದರೆ ಇಲ್ಲ, ಈಗ ದೂರ ಇದ್ದರೂ ಸಹಾಯ ಮಾಡುವುದಕ್ಕೆ ಅನುಕೂಲ ಇರುವುದು ಬಹಳ ಹತ್ತಿರವಾಗಿ ಇರುತ್ತದೆ. ಆದ್ದರಿಂದ ಆ ಕಲಾವಿದ ಮಾಡುವಂತಹ ಈ ಯಕ್ಷಗಾನ ಕಾರ್ಯಕ್ರಮ ಇಪ್ಪತ್ತೈದರ ಸಂಭ್ರಮಾಚರಣೆಗೆ ತಾವೆಲ್ಲರೂ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು. ಅದರ ಜೊತೆಯಲ್ಲಿ ಅಗತ್ಯವಾಗಿ ತನು ಮನ ಧನ ಸಹಾಯವನ್ನು ಮಾಡಿ ವಿಜಯ ಗಾಣಿಗ ಬೀಜಮಕ್ಕಿಯವರನ್ನು ಪ್ರೋತ್ಸಾಹಿಸಬೇಕು ಎನ್ನುವ ಹಾಗೆ ಕೇಳಿಕೊಳ್ಳುವ ಜೊತೆಯಲ್ಲಿ ನಮ್ಮ ಮೇಳ ಈ ಪರಿಸರಕ್ಕೆ ಎಲ್ಲಿಯೇ ಬಂದರೂ ಇದಕ್ಕಿಂತಲೂ ಹೆಚ್ಚಿನ ರೀತಿಯಾದಂಥ ಪ್ರೋತ್ಸಾಹ ಬೆಂಬಲವನ್ನು ತಾವೆಲ್ಲರೂ ಮಾಡಬೇಕು. ಮಾತ್ರವಲ್ಲದೆ ಪ್ರತಿ ವರ್ಷವೂ ನಮ್ಮ ಮೇಳದ ಸೇವೆ ಎನ್ನುವುದು ಈ ಪುಣ್ಯಭೂಮಿಯಲ್ಲಿ ನಡೆಯಲಿ ಎನ್ನುವ ಹಾಗೆ ಕೇಳಿಕೊಳ್ತಾ ಸೇರಿದಂಥ ಸಮಸ್ತ ಯಕ್ಷಾಭಿಮಾನಿಗಳಿಗೆ, ಭಕ್ತಾಭಿಮಾನಿಗಳಿಗೆ ಶಿರಭಾಗಿ ವಂದಿಸುತ್ತಾ ಇವತ್ತು ನಾವು ಪ್ರಸ್ತುತಪಡಿಸುತ್ತಿದ್ದ ಹಂಸಪಲ್ಲಕ್ಕಿ ಪ್ರಸಂಗ ಎನ್ನುವುದು ಪ್ರೊಫೆಸರ್ ಪವನ್ ಕುಮಾರ್ ಕಿರಣ್ ಕೆರೆಯವರ ಕಲಾಕುಂಚೆಯಿಂದ ರಚಿಸಿ ನಿರ್ದೇಶಿಸಿರುವಂತಹ ಪ್ರಸಂಗ. ಕಳೆದ ವರ್ಷ ಜಯವೇರಿ ಬಾರಿಸುವಂತಹ ಕಥಾನಕವೂ ಹೌದು. ಈ ವರ್ಷವೂ ಸಹ ಜನಮಾನಸದಲ್ಲಿ ಚಿರಸ್ಥಾಯಿಯಾಗುವಂತಹ ಆಖ್ಯಾನವೂ ಹೌದು. ಇವತ್ತಿಗೆ ಇನ್ನೂರ ಹದಿಮೂರನೇ ಪ್ರದರ್ಶನವಾಗಿ ನಿಮ್ಮ ಮುಂದೆ ನಾವು ಆಡಿ ತೋರಿಸುತ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲೆ ಇರಲಿ ಎನ್ನುವ ಹಾಗೆ ಕೇಳಿಕೊಳ್ತಾ ಕಥಾಭಾಗವನ್ನು ಮುನ್ನಡೆಸಲು ಅಪ್ಪಣೆಯನ್ನು ಕೇಳ್ತಾ ಇದ್ದೇವೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳಗಿ.